ಹೊಸ ನಿಯಮ ಬಂದ ತಕ್ಷಣ 7 ತಂಡಗಳು ಬಿತ್ತು ರೋಹಿತ್‌ನ ಹಿಂದೆ, ಸುರಿದರು ಕೋಟಿ ಕೋಟಿ ಹಣ, ಶಾಕ್ ಆಯಿತು ಮುಂಬೈ ತಂಡ. ಹಾಗಾದರೆ ಈಗ Rohit Sharma ಯಾವ ತಂಡಕ್ಕೆ ಹೋಗಲಿದ್ದಾರೆ ಎಂಬ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ಐಪಿಎಲ್ಗಾಗಿ ನೀವು ಕೂಡ ಬಹಳ ಕುತೂಹಲದಿಂದ ಕಾಯುತ್ತಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಹಾಗೂ ಐಪಿಎಲ್ನಲ್ಲಿ ನಿಮ್ಮ ಫೇವರೇಟ್ ತಂಡ ಯಾವುದು ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಐಪಿಎಲ್ 2024ರ ಮುನ್ನವೇ ರೋಮಾಂಚನ ಉಂಟಾಗಿದೆ. ಏಕೆಂದರೆ ಇದ್ದಕ್ಕಿದ್ದಂತೆ ಗುಜರಾತ್ ತಂಡದ ನಾಯಕನಾಗಿದ್ದ ಹಾರ್ದಿಕ್ ಪಾಂಡ್ಯ ಅವರು ಮುಂಬೈ ತಂಡಕ್ಕೆ ಹೋದರು. ನಂತರ Rohit Sharma ಅವರ ಅಂಡರ್ನಲ್ಲಿ ಹಾರ್ದಿಕ್ ಪಾಂಡ್ಯ ಮುಂಬೈ ತಂಡದಲ್ಲಿ ಆಡುತ್ತಾರೆ ಎಂದು ಎಲ್ಲರೂ ಭಾವಿಸಿದ್ದರು. ಆದರೆ ನಂತರ ಡಿಸೆಂಬರ್ 15ರಂದು ಬಂದ ಸುದ್ದಿ ಕೇಳಿ ಪ್ರತಿಯೊಬ್ಬರು ಶಾಕ್ ಆದರು. ಏಕೆಂದರೆ ಮುಂಬೈ ತಂಡ ಹಾರ್ದಿಕ್ ಪಾಂಡ್ಯ ಅವರನ್ನು ಕೇವಲ ತಂಡದಲ್ಲಿ ಆಡಲು ಅವಕಾಶ ಕೊಡುವುದು ಅಷ್ಟೇ ಅಲ್ಲದೆ Rohit Sharma ಅವರ ನಾಯಕನ ಸ್ಥಾನವನ್ನು ಕಿತ್ತುಕೊಂಡು ಹಾರ್ದಿಕ್ ಪಾಂಡ್ಯಗೆ ಮುಂಬೈನ ನಾಯಕನಾಗಿ ಘೋಷಿಸಿದರು. ಈ ರೀತಿ ಆಗುತ್ತದೆ ಎಂದು ಯಾರು ಕನಸಿನಲ್ಲಿ ಕೂಡ ಯೋಚನೆ ಮಾಡಿರಲಿಲ್ಲ. ನಂತರ ಸೋಷಿಯಲ್ ಮೀಡಿಯಾ ಯೂಸರ್ಸ್ಗಳು ರೋಹಿತ್ ಶರ್ಮಾಗೆ ಮುಂಬೈ ತಂಡ ಮೋಸ ಮಾಡಿದೆ ಎಂದು ಗಂಭೀರ ಆರೋಪಗಳನ್ನು ಮಾಡಲು ಆರಂಭಿಸಿತು. ಇಷ್ಟೆಲ್ಲ ಆದ ನಂತರ ಈಗ Rohit Sharma ಅವರು ಏನು ಮಾಡಲಿದ್ದಾರೆ ಎಂಬ ದೊಡ್ಡ ಪ್ರಶ್ನೆ ಇತ್ತು. ಆದರೆ ಟ್ರೇಡ್ನ ಸಮಯ ಮುಕ್ತಾಯಗೊಂಡಿದ್ದರಿಂದ ಎಲ್ಲರೂ ಈಗ Rohit Sharma ಅವರು ಮುಂಬೈ ತಂಡದಲ್ಲೇ ಆಡಬೇಕು ಎಂದು ಅಂದುಕೊಂಡಿದ್ದರು. ಆದರೆ ಸ್ನೇಹಿತರೆ, ರೀಸೆಂಟ್ ಆಗಿ ಐಪಿಎಲ್ ಗವರ್ನರ್ ಕೌನ್ಸಿಲ್ ಅವರು ಒಂದು ದೊಡ್ಡ ಬದಲಾವಣೆಯನ್ನು ಮಾಡಿ ಟ್ರೇಡ್ ವಿಂಡೋನ ಡೇಟ್ ಅನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಈಗ ಡಿಸೆಂಬರ್ 20ರವರೆಗೆ ಟ್ರೇಡ್ ನ ವಿಂಡೋ ಓಪನ್ ಆಗಿ ಇರಲಿದೆ. ಆದ್ದರಿಂದ ಈಗ ಐಪಿಎಲ್ನ 7 ತಂಡಗಳು Rohit Sharma ಅವರೊಂದಿಗೆ ಕಾಂಟ್ಯಾಕ್ಟ್ ನಲ್ಲಿ ಇದ್ದು ಅವರನ್ನು ತಂಡದಲ್ಲಿ ಸೇರಿಸಿಕೊಳ್ಳಲು ತುಂಬಾ ಪ್ರಯತ್ನಿಸುತ್ತಿದೆ ಮತ್ತು Rohit Sharma ಅವರು ಬೇರೆ ತಂಡಕ್ಕೆ ಹೋಗುವ ಸಂಭಾವನೆ ಕೂಡ ಹೆಚ್ಚಿದೆ. ಅದರಲ್ಲೂ ಮುಖ್ಯವಾಗಿ CSK ತಂಡ ಮತ್ತು ಗುಜರಾತ್ ತಂಡ Rohit Sharma ಅವರನ್ನು ತಂಡದಲ್ಲಿ ಸೇರಿಸಿಕೊಳ್ಳಲು ತುಂಬಾ ಪ್ರಯತ್ನಿಸುತ್ತಿದೆ ಮತ್ತು ಗುಜರಾತ್ ತಂಡ ಓಪನ್ ಆಗಿ ಎಷ್ಟು ಹಣ ಬೇಕಾದರೂ ಕೊಡುತ್ತೇವೆ, ನಮ್ಮ ತಂಡಕ್ಕೆ ಆಡಿ ಎಂದು ಕೂಡ ಹೇಳಿದ್ದಾರೆ. ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ಹಲವರು ಮುಂಬೈ ತಂಡದಲ್ಲಿ ಹಾರ್ದಿಕ್ ಪಾಂಡ್ಯ ಅವರ ಅಂಡರ್ನಲ್ಲಿ ಆಡುವ ಬದಲು Rohit Sharma CSK ತಂಡದಲ್ಲಿ ಆಡಲಿ ಎಂದು ಕೂಡ ಹೇಳುತ್ತಿದ್ದಾರೆ. ಮತ್ತು ರೀಸೆಂಟ್ ಆಗಿ Instagram ನಲ್ಲಿ Rohit Sharma ಅವರು CSK ತಂಡಕ್ಕೆ ಹೋಗುವ ವಿಡಿಯೋ ಕೂಡ ವೈರಲ್ ಆಗುತ್ತಿತ್ತು ಮತ್ತು ಆ ವಿಡಿಯೋವನ್ನು Rohit Sharma ಅವರ ಪತ್ನಿ ಲೈಕ್ ಮಾಡುವ ಜೊತೆಗೆ ಯೆಲ್ಲೋ ಕಲರ್ ಹಾರ್ಟ್ ಕೂಡ ಕಮೆಂಟ್ ಮಾಡಿದ್ದರು. ಇದು ಒಂದು ರೀತಿಯಲ್ಲಿ Rohit Sharma CSK ತಂಡಕ್ಕೆ ಹೋಗುವ ಸನ್ನೆ ಅಂತಾನೆ ಹೇಳಬಹುದು. ಸ್ನೇಹಿತರೆ, ನಿಮ್ಮ ಪ್ರಕಾರ ಐಪಿಎಲ್ನಲ್ಲಿ Rohit Sharma ಯಾವ ತಂಡಕ್ಕೆ ಹೋಗಬೇಕೆಂದು ಕಮೆಂಟ್ ಮೂಲಕ ತಿಳಿಸಿ.